ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಾಮ್ರಾಟ್ ತನ್ನಮ್ಮನಿಗೆ ಸಮಾಧಾನ ಮಾಡಿ ಸಿರಿಯನ್ನು ತಾನು ಕರೆದುಕೊಂಡು ಬರುವಂತೆ ಭರವಸೆ ನೀಡಿ ತನ್ನ ಫೋನ್ ಹಿಡಿದುಕೊಂಡು ಹೊರಗೆ ಹೋಗುತ್ತಾನೆ. ನಂತರ ಸುಶಾಂತ್ಗೆ ಕಾಲ್ ಮಾಡಿ ನಡೆದ ವಿಷಯವನ್ನು ತಿಳಿಸಿ ಎಲ್ಲ ಕಡೆ ಸಿರಿಯನ್ನು ಹುಡುಕಿಸುವಂತೆ ಆರ್ಡರ್ ಮಾಡುತ್ತಾನೆ. ಬಳಿಕ ಗೇಟಿನ ಬಳಿ ಇದ್ದ ವಾಚ್ಮ್ಯಾನ್ ಹತ್ತಿರ ಬಂದು ಸಿರಿಯ ಬಗ್ಗೆ ವಿಚಾರಿಸುತ್ತಾನೆ. ಆಗ, ಹೌದು ಸರ್, ಈಗ ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಮೇಡಮ್ ಅವರು ನಡೆದುಕೊಂಡೇ ಹೊರಗೆ ಹೋಗುತ್ತಿದ್ದರು ಎಂದು ಸಿರಿ ಹೊರಗಡೆ ಹೋದ ವಿಷಯವನ್ನು ಹೇಳುತ್ತಾನೆ ವಾಚ್ಮ್ಯಾನ್. ಅವಳನ್ನು ಹೊರಗೆ ಹೋಗೋಕೆ ಯಾಕೆ ಬಿಟ್ಟೆ? ಅಟ್ಲೀಸ್ಟ್ ಅವಳು ಹೊರಗೆ ಹೋಗಬೇಕಾದರೆ ಮನೆಯಲ್ಲಿ ಇರುವವರಿಗೆ ಇನ್ಫಾರ್ಮ್ ಮಾಡಬೇಕು ತಾನೆ ಎಂದನು ವಾಚ್ಮ್ಯಾನನ್ನು ದುರುಗುಟ್ಟುತ್ತಾ. ಅವರು ನಿಮ್ಮ ಹೆಂಡತಿ, ಈ ಮನೆಯ ಚಿಕ್ಕ ಯಜಮಾನಿ. ಹೀಗಿರುವಾಗ ಅವರನ್ನು ಹೊರಗೆ ಹೋಗದ ರೀತಿ ತಡೆಯುವಷ್ಟು ಅಧಿಕಾರ ತನಗೆಲ್ಲಿಂದ ಬರಬೇಕು ಸರ್ ಎಂದನು ತಲೆ ತಗ್ಗಿಸಿ. ಅವನ ಮಾತಿಗೆ ತನ್ನ ಹಣೆ ತೀಡಿಕೊಂಡ ಸಾಮ್ರಾಟ್, ಓಕೆ ಫೈನ್, ಅವಳು ಯಾವ ಡೈರೆಕ್ಷನ್ನಲ್ಲಿ ಹೋದಳು ಅನ್ನೋದನ್ನಾದರೂ ನೋಡಿದೆಯಾ ಎಂದು ಕೇಳಿದಾಗ ತನ್ನ ಬಲಬದಿಗೆ ಕೈ ತೋರಿಸಿ ಈ ಕಡೆ ಹೋದರು ಸರ್ ಎಂದು ಹೇಳಿದಾಗ ತನ್ನ ಕಾರ್ ತೆಗೆದುಕೊಂಡು ಅತ್ತ ಕಡೆ ಹೊರಟನು ಸಾಮ್ರಾಟ್. ಇತ್ತ ಕಡೆ ಸಿರಿ ಆಟೋ ಹಿಡಿದು ತನ್ನ ಅಪ್ಪನೇ ಇಲ್ಲದ ಅಪ್ಪನ ಮನೆಗೆ ಬಂದಿದ್ದಳು. ಆಗ ತಾನೇ ಮನೆಯೊಳಗೆ ಬಂದು ಮನೆಯ ಮೂಲೆ ಮೂಲೆಯನ್ನು ನೋಡಿ ಭಾವುಕಳಾಗುತ್ತಿದ್ದಳು. ಆ ಮನೆಯಲ್ಲಿ ತನ್ನ ಹಾಗೂ ತನ್ನಪ್ಪನ ಸಾಕಷ್ಟು ಸುಂದರ ಕ್ಷಣಗಳು ಇದ್ದವು. ಅಲ್ಲಿ ಅವರು ಕುಳಿತುಕೊಳ್ಳುತ್ತಿದ್ದ ಜಾಗ, ಬಳಸುತ್ತಿದ್ದ ವಸ್ತುಗಳನ್ನು ಮುಟ್ಟಿ ಮುಟ್ಟಿ ಅದರಲ್ಲಿ ಅವರನ್ನು ಫೀಲ್ ಮಾಡುತ್ತಿದ್ದಳು. ಅಷ್ಟರಲ್ಲಿ ಸಿರಿ ಇಲ್ಲಿಗೆ ಬಂದಿರಬಹುದು ಎಂದು ಊಹಿಸಿ ಅಲ್ಲಿಗೆ ಬಂದಿದ್ದನು ಸಾಮ್ರಾಟ್. ಅವಳು ಇಲ್ಲಿಗೆ ಬಂದಿರಬಹುದು ಎನ್ನುವ ಅನುಮಾನದಲ್ಲಿಯೇ ಬಂದವನಿಗೆ ಅವಳು ಅಲ್ಲಿರುವುದು ಸ್ವಲ್ಪ ಸಮಾಧಾನ ತಂದಿತ್ತು. ಒಳಗೆ ಬಂದವನೇ, ಏಯ್ ಈಡಿಯಟ್ ಸಿರಿ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ ನಿನಗೆ? ಮನೆಯಲ್ಲಿ ಯಾರಿಗೂ ಹೇಳದೆ ಬಂದಿದ್ದೀಯಲ್ಲ, ಎಲ್ಲರೂ ಎಷ್ಟು ಟೆನ್ಷನ್ ಮಾಡಿಕೊಂಡಿರುತ್ತಾರೋ ಅನ್ನೋ ಕಾಮನ್ ಸೆನ್ಸ್ ಬೇಡವಾ ಎಂದು ಒಂದೇ ಸಮನೆ ಅವಳ ಮೇಲೆ ರೇಗಲು ಶುರು ಮಾಡಿದ. ಆದರೆ ಅವನ ರೇಗುವಿಕೆಗೆ ಅವಳೇನು ಉತ್ತರ ಕೊಡದಿದ್ದುದನ್ನು ನೋಡಿ ಮತ್ತಷ್ಟು ಕೋಪ ಬಂದಿತ್ತು ಸಾಮ್ರಾಟ್ಗೆ. ನಾನು ನಿನ್ನ ಜೊತೆಲೇ ಮಾತನಾಡುತ್ತಾ ಇರೋದು ಸಿರಿ, ಮಾಮ್ ನೀನು ಕಾಣಿಸುತ್ತಾ ಇಲ್ಲ ಅಂತ ಸಖತ್ ಟೆನ್ಷನ್ ಮಾಡಿಕೊಂಡಿದ್ದಾರೆ, ಬಾ ಹೋಗೋಣ ಎಂದನು. ಎಲ್ಲಿಗೆ? ತಣ್ಣನೆಯ ಉತ್ತರ ತೂರಿ ಬಂದಿದ್ದು ಅವಳ ಕಡೆಯಿಂದ. ಇದೇನು ಹೊಸದಾಗಿ ಕೇಳ್ತಾ ಇದ್ದೀಯಾ, ಎಲ್ಲಿಗೆ ಅಂದರೆ? ನಮ್ಮ ಮನೆಗೆ ಎಂದನು. ನಾನು ಎಲ್ಲಿಗೂ ಬರಲ್ಲ, ಇನ್ನು ಮೇಲೆ ಇದೇ ನನ್ನ ಮನೆ. ಅವಳ ಮಾತಿಗೆ ಉಪ್ಪು ಬೆಸೆದವನು, ಏಯ್ ಸಿರಿ, ನೀನು ಏನು ಮಾತಾಡ್ತಾ ಇದೀಯಾ ಅನ್ನೋದು ನಿನಗಾದರೂ ಅರ್ಥ ಆಗ್ತಾ ಇದೆಯಾ? ಒಬ್ಬಳೇ ಇಲ್ಲಿದ್ದು ಏನು ಮಾಡ್ತೀಯಾ? ನೋಡು, ಏನೇನೋ ಮಾತಾಡಿ ನನ್ನ ಟೈಮ್ ವೇಸ್ಟ್ ಮಾಡಬೇಡ, ಆಲ್ರೆಡಿ ಕತ್ತಲೆ ಆಗ್ತಾ ಇದೆ, ಸುಮ್ಮನೆ ಬಾ ನನ್ನ ಜೊತೆ ಎಂದನು ಆದಷ್ಟು ಸಮಾಧಾನವಾಗಿ. ನಿಮಗೆ ಒಂದು ಸಾರಿ ಹೇಳಿದರೆ ಅರ್ಥ ಆಗಲ್ವಾ? ನಾನು ಎಲ್ಲಿಗೂ ಬರಲ್ಲ ಅಂದರೆ ಬರಲ್ಲ ಅಷ್ಟೆ. ಇಷ್ಟ ಇಲ್ಲದವರ ಜೊತೆ ಕಷ್ಟಪಟ್ಟು ಜೀವನ ಮಾಡೋ ಅಗತ್ಯ ಇಲ್ಲ ಇನ್ನು ಮುಂದೆ. ನಿಮಗೆ ನಾನು ಇಷ್ಟ ಇಲ್ಲ ಅಂತ ಗೊತ್ತಿದ್ದರೂ ಇಷ್ಟು ದಿನ ನಿಮ್ಮ ಜೊತೆಗಿದ್ದಿದ್ದು ನನ್ನ ಅಪ್ಪನಿಗೋಸ್ಕರ.
ಮದುವೆ ಆದ ದಿನವೇ ಗಂಡನ ಬಿಟ್ಟು ಬಂದರೆ ಎಲ್ಲಿ ಅವರ ಮನಸ್ಸಿಗೆ ನೋವಾಗುತ್ತೋ ಅಂತ ಇಷ್ಟು ದಿನ ನಿಮ್ಮ ತಿರಸ್ಕಾರವನ್ನು ಸಹಿಸಿಕೊಂಡು ಇದ್ದೆ. ಆದರೆ ಈಗ ಅಪ್ಪನೇ ಇಲ್ಲದಿದ್ದ ಮೇಲೆ ನಿಮ್ಮ ಜೊತೆ ಇದ್ದು ನಿಮಗೆ ತೊಂದರೆ ಕೊಡಲ್ಲ ನಾನು. ಇನ್ಮೇಲೆ ನಿಮ್ಮ ಇಷ್ಟ ಬಂದ ಹಾಗೆ ಇರಿ ಎಂದವಳ ಗಂಟಲ ಸಿರೆ ಉಬ್ಬಿತ್ತು. ಅವಳಿಗೂ ಅವನ ತಿರಸ್ಕಾರ ಸಹಿಸಿ ಸಹಿಸಿ ಸಾಕಾಗಿತ್ತು. ಅವಳ ಮಾತು ಕೇಳಿ ಸಾಮ್ರಾಟ್ ಉಬ್ಬು ಗಂಟಾದವು. ಅವನಿಗೆ ಅವಳು ಇಷ್ಟ ಇಲ್ಲ ನಿಜ, ಆದರೆ ವಸುಂಧರಾ ಅವರಿಗೋಸ್ಕರ ಅವಳನ್ನು ತನ್ನ ಜೊತೆ ಕರೆದುಕೊಂಡು ಹೋಗಲೇಬೇಕಿತ್ತು ಅವನು. ಸಿರಿ, ನನಗೆ ನೀನು ಇಷ್ಟ ಇಲ್ಲ ಅನ್ನೋದು ಎಷ್ಟು ನಿಜಾನೋ ಹಾಗೆ ನಾವಿಬ್ಬರು ಜೊತೆಗೆ ಇರೋದು ಸದ್ಯದ ಪರಿಸ್ಥಿತಿಯಲ್ಲಿ ಅನಿವಾರ್ಯ ಅನ್ನೋದು ಅಷ್ಟೇ ನಿಜ. ಹಾಗೆ ನಮ್ಮಿಬ್ಬರ ಮಧ್ಯೆ ಒಂದು ವರ್ಷದ ಅಗ್ರಿಮೆಂಟ್ ಕೂಡ ಆಗಿದೆ ಅನ್ನೋದು ನಿನಗೆ ನೆನಪಿರಲಿ. ಆ ಅಗ್ರಿಮೆಂಟ್ ಪ್ರಕಾರ ಒಂದು ವರ್ಷ ಆದಮೇಲೆ ನೀನು ನನಗೆ ಡಿವೋರ್ಸ್ ಕೊಟ್ಟು ನನ್ನಿಂದ ದೂರ ಹೋಗಬೇಕು ಅನ್ನುವುದರ ಜೊತೆಗೆ ಈ ಒಂದು ವರ್ಷ ನೀನು ನನ್ನ ಹೆಂಡತಿಯಾಗಿ ನನ್ನ ಜೊತೆ ಇರಬೇಕು ಅಂತ ಸಹ ಅದರಲ್ಲಿ ಬರೆದಿತ್ತು. ಈಗ ಆ ಅಗ್ರಿಮೆಂಟ್ ರೂಲ್ಸ್ ಬ್ರೇಕ್ ಮಾಡಿದರೆ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ ಎಂದನು ಎಚ್ಚರಿಕೆಯ ಧ್ವನಿಯಲ್ಲಿ. ಅವನ ಮಾತಿಗೆ ವಿಷಾದದಿಂದ ನಕ್ಕ ಸಿರಿ, ಅಗ್ರಿಮೆಂಟ್ ಬ್ರೇಕ್ ಮಾಡಿದರೆ ಎಷ್ಟು ಅಂದರೆ ಏನೋ ಆಗಬಹುದು? ಅದಕ್ಕೂ ಪರಿಹಾರದ ರೂಪದಲ್ಲಿ ಒಂದಷ್ಟು ದಂಡ ಕಟ್ಟಬೇಕಾಗಿ ಬರುವುದು. ಆದರೆ ನಿಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅನ್ನೋದು ನನಗೆ ಗೊತ್ತು. ಮತ್ತಿನ್ನೇನು ಮಾಡುತ್ತೀರಾ? ಅದೇ ಅವತ್ತು ನಮ್ಮ ಮದುವೆ ಫೋಟೋ ಲೀಕ್ ಮಾಡಿದ ಬಾಡಿಗಾರ್ಡ್ಗೆ ಮಾಡಿದ ಹಾಗೆ ಏನಾದರೂ ಒಂದು ಸುಳ್ಳು ಕೇಸ್ ಫಿಟ್ ಮಾಡಿ ನನ್ನ ಜೈಲಿಗೆ ಹಾಕಬಹುದು ಅಷ್ಟೇ. ಆದರೆ ಈಗಾಗಲೇ ಎಲ್ಲರನ್ನೂ ಎಲ್ಲವನ್ನೂ ಕಳೆದುಕೊಂಡಿರುವ ನನಗೆ ಹೊರಗೆ ಇದ್ದರೂ ಯಾವ ವ್ಯತ್ಯಾಸವೂ ಇಲ್ಲ, ಜೈಲಿನಲ್ಲಿ ಇದ್ದರೂ ಯಾವ ವ್ಯತ್ಯಾಸವೂ ಇಲ್ಲ ಎಂದು ನೊಂದುಕೊಂಡು ಹೇಳಿದಳು. ಆದರೆ ಅವಳ ಮಾತು ಕೇಳಿ ಸಾಮ್ರಾಟ್ಗೆ ಏನು ಮಾಡುವುದು ಅನ್ನೋದೇ ತೋಚದಾಯಿತು. ಅವನು ಕಾಂಟ್ರಾಕ್ಟ್ ವಿಷಯ ತೆಗೆದು ಅವಳನ್ನು ಒಪ್ಪಿಸಲು ಹಾಗೂ ಹಾಗೆ ಕೇಳುವುದರ ಮೂಲಕ ಅವಳನ್ನು ಹೆದರಿಸಲು ನೋಡಿದ ಅಷ್ಟೇ. ಅದನ್ನು ಬಿಟ್ಟರೆ ಈಗಾಗಲೇ ತನ್ನಪ್ಪನ ಸಾವಿನಿಂದ ನೊಂದಿರುವ ಅವಳಿಗೆ ತೊಂದರೆ ಕೊಡುವ ಉದ್ದೇಶ ಅವನದ್ದಾಗಿರಲಿಲ್ಲ. ಒಂದು ವೇಳೆ ಅವಳಿಗೆ ತೊಂದರೆ ಕೊಡುವ ಯೋಚನೆ ಇದ್ದಿದ್ದರೂ ಸಹ ಅದಕ್ಕೆ ವಸುಂಧರಾ ಅವರು ಬಿಡುವುದಿಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು. ಹೇಗಾದರೂ ಮಾಡಿ ಇವಳನ್ನು ಒಪ್ಪಿಸಲೇಬೇಕು, ಇಲ್ಲದಿದ್ದರೆ ಮಾಮ್ ಇವಳ ಯೋಚನೆಯಲ್ಲಿಯೇ ಹಾಸಿಗೆ ಹಿಡಿದರೂ ಆಶ್ಚರ್ಯ ಇಲ್ಲ, ಅಷ್ಟು ಹಚ್ಚಿಕೊಂಡಿದ್ದಾರೆ ಇವಳನ್ನು ಎಂದು ತನ್ನ ಮನಸ್ಸಿನಲ್ಲಿಯೇ ಅಂದುಕೊಂಡನು. ಬಳಿಕ ವ್ಯಂಗ್ಯವಾಗಿ ನಕ್ಕು, ಹಾವಿಗೆ ಹಾಲೆರೆದರೆ ಅದು ಕಕ್ಕೋದು ವಿಷವನ್ನೇ ಅನ್ನೋ ಜಾತಿಯವರು ಕಣೆ ನೀವು ಹುಡುಗಿರಲ್ಲ. ನಿಮ್ಮಪ್ಪನಿಗೆ ನೋವಾಗಬಾರದು ಅನ್ನೋ ಕಾರಣಕ್ಕೆ ನಾನು ಹೇಳಿದ ಕಂಡೀಷನ್ಗಳಿಗೆಲ್ಲ ಒಪ್ಪಿಕೊಂಡು ಇಷ್ಟು ದಿನ ನನ್ನ ಜೊತೆ ಇದ್ದೆ. ಹಾಗಾದರೆ ನಿನ್ನ ಮನಸ್ಸಿನಲ್ಲಿ ನನ್ನ ಮಾಮ್ಗೆ ಯಾವ ಸ್ಥಾನವೂ ಇಲ್ವಾ? ನಾವಿಬ್ಬರು ಸರಿ ಹೋಗಬೇಕು ಎಂದು ಯಾವಾಗಲೂ ಬಯಸೋ ಅವರ ಭಾವನೆಗೆ ಯಾವ ಬೆಲೆಯೂ ಇಲ್ವಾ? ನೀನು ನೋವಲ್ಲಿರೋದಕ್ಕೆ ಇಡೀ ಮನೆ ಬೇಜಾರಲ್ಲಿರೋದು ನಿನ್ನ ಕಣ್ಣಿಗೆ ಕಾಣಿಸುತ್ತಿಲ್ವಾ? ನಿನ್ನ ಮಗಳಿಗಿಂತಲೂ ಹೆಚ್ಚಾಗಿ ನೋಡಿಕೊಳ್ಳೋ ನನ್ನ ಮಾಮ್ ಈಗ ಹೇಗಾಗಿದ್ದಾರೆ ಅನ್ನೋದು ನಿನಗೆ ಕಾಣಿಸುತ್ತಿಲ್ವಾ? ಅಪ್ಪನ ಕಳೆದುಕೊಂಡ ದುಃಖದಲ್ಲಿ ಇದ್ದಾಳೆ, ಅವಳಿಗೆ ನಮ್ಮನ್ನು ಬಿಟ್ಟರೆ ಮತ್ಯಾರೂ ಇಲ್ಲ ಅಂತ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿರುವುದು ನಿನ್ನ ಗಮನಕ್ಕೆ ಬರುತ್ತಿಲ್ವಾ? ಬರೀ ನಿಂದೇ ಯೋಚನೆಯಲ್ಲಿ ನನ್ನ ಮಾಮ್ ಎಷ್ಟು ವೀಕ್ ಆಗಿದ್ದಾರೆ ಅನ್ನೋದೆಲ್ಲ ನಿನಗೆ ಅರ್ಥನೇ ಆಗ್ತಾ ಇಲ್ಲ ಅನಿಸುತ್ತೆ.
ಹೇಗೆ ತಾನೇ ಅರ್ಥವಾಗಬೇಕು ಹೇಳು? ನಿನಗೆ ನಿನ್ನ ಅಪ್ಪ ಒಬ್ಬರೇ ಮುಖ್ಯ. ಸೊಸೆಗಿಂತ ಹೆಚ್ಚಾಗಿ ಮಗಳಂತೆ ನೋಡೋ ನನ್ನ ಮಾಮ್ ಹಾಗೂ ನೀನು ಸಹ ನಮ್ಮಲ್ಲಿ ಒಬ್ಬಳು ಅಂತ ನೋಡೋ ನನ್ನ ಫ್ಯಾಮಿಲಿ ಎಲ್ಲ ನಿನಗೆ ಲೆಕ್ಕಕ್ಕೇ ಇಲ್ಲ. ಒಟ್ಟಿನಲ್ಲಿ ಈ ಹುಡುಗಿಯರೆಲ್ಲ ಬರೀ ಸ್ವಾರ್ಥಿಗಳು ಎಂದು ಸ್ವಲ್ಪ ಕಟುವಾಗಿಯೇ ಹೇಳಿದನು. ವಸುಂಧರಾ ಅವರ ಹೆಸರನ್ನು ಬಳಸಿಕೊಂಡು ಅವಳನ್ನು ಒಪ್ಪಿಸುವ ಪ್ರಯತ್ನ ಅವನದ್ದು. ಸಾಮ್ರಾಟ್ ಮಾತುಗಳನ್ನು ಕೇಳಿದ ಸಿರಿಗೆ ಗಂಟಲು ಕಟ್ಟಿದಂತೆ ಆಗುತ್ತಿತ್ತು. ಅವನ ಪ್ರತಿ ಮಾತುಗಳು ಅವಳ ಮನಸ್ಸನ್ನು ತಟ್ಟಿತ್ತು. ತಾನು ಮೊದಲಿನಂತೆ ಆಗಬೇಕು, ಈ ನೋವಿನಿಂದ ತನ್ನನ್ನು ಹೊರಗೆ ತರಬೇಕು ಎಂದು ಮನೆಯ ಪ್ರತಿಯೊಬ್ಬರೂ ಪ್ರಯತ್ನ ಪಡುತ್ತಿದ್ದುದು ನೆನಪಾಗಿ ಅವಳಿಗೆ ಬೇಸರವಾಯಿತು. ತನ್ನೊಬ್ಬಳಿಗಾಗಿ ಅವರ ಅಷ್ಟೂ ಜನಗಳ ಹೃದಯ ಮಿಡಿಯುತ್ತಿದ್ದುದನ್ನು ನೋಡಿ ತನ್ನ ನಿರ್ಧಾರವನ್ನು ಬದಲಾಯಿಸಿದಳು. ಆಗ ಒಂದು ನಿಟ್ಟುಸಿರು ಬಿಟ್ಟವಳು, ಆಯ್ತು ಬರ್ತೀನಿ, ಆದರೆ ಈಗ ನಿಮ್ಮ ಜೊತೆ ಬರಲ್ಲ. ಇವತ್ತು ಒಂದು ದಿನ ಇಲ್ಲೇ ಇರಬೇಕು ಅನಿಸುತ್ತಿದೆ, ಹಾಗಾಗಿ ನಾಳೆ ನಾನೇ ಬರ್ತೀನಿ, ನೀವು ಹೋಗಿ ಎಂದಳು. ಅವಳು ಕೊನೆಗೂ ಒಪ್ಪಿದ್ದನ್ನು ನೋಡಿ ಸ್ವಲ್ಪ ಸಮಾಧಾನವಾಯಿತು ಸಾಮ್ರಾಟ್ಗೆ. ಒಬ್ಬಳೇ ಇದ್ದು ಇಲ್ಲೇನು ಮಾಡ್ತೀಯಾ ಕೇಳಿದ. ಇಲ್ಲಿ ಒಂದು ಮುಖ್ಯವಾದ ಕೆಲಸ ಇದೆ, ಅದಕ್ಕೆ ಬಂದಿದ್ದೀನಿ, ಅದು ಮುಗಿಸಿಕೊಂಡು ನಾಳೆ ಬರ್ತೀನಿ ಎಂದವಳ ಮಾತಿಗೆ ಏನು ಅಂತ ಇಂಪಾರ್ಟೆಂಟ್ ಕೆಲಸ ಎಂದು ಕೇಳಬೇಕು ಅಂದುಕೊಂಡರೂ ಕೇಳದೆ ತನ್ನ ಅಮ್ಮನಿಗೆ ಫೋನ್ ಮಾಡಿ ಸಿರಿ ಸಿಕ್ಕಿರುವ ವಿಷಯ ತಿಳಿಸುತ್ತಾನೆ. ಆಗ ವಸುಂಧರಾ ಅವರು ಸಿರಿಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದ ಬಳಿಕ ಸಮಾಧಾನವಾಗಿದ್ದರು. ನಾಳೆ ಬರುವುದಾಗಿ ಹೇಳಿದ ಸಿರಿಯ ಮಾತಿಗೆ ಒಪ್ಪಿಕೊಂಡಿದ್ದರು. ನಂತರ ಅಲ್ಲಿಂದ ಹೊರಟು ತನ್ನ ಮನೆಗೆ ಬಂದಿದ್ದ ಸಾಮ್ರಾಟ್. ಇತ್ತ ಕಡೆ ಪೊಲೀಸರು ಹೇಳಿದ ಮಾತನ್ನು ಸಿರಿ ನಂಬಿರಲಿಲ್ಲ. ತನ್ನ ಅಪ್ಪ ಆತ್ಮಹತ್ಯೆ ಮಾಡಿಕೊಂಡು ಸಾಯೋಕೆ ಸಾಧ್ಯನೇ ಇಲ್ಲ ಎನ್ನುವ ಅವಳ ಬಲವಾದ ನಂಬಿಕೆ ಅವಳನ್ನು ಇಲ್ಲಿಯವರೆಗೂ ಕರೆದುಕೊಂಡು ಬಂದಿತ್ತು. ಸಿರಿಯ ಮದುವೆ ಆಗುವುದಕ್ಕೂ ಮೊದಲು ಜಯಪ್ರಕಾಶ್ ಅವರು. ಈ ಜೀವ ಹಾಗೂ ಜೀವನ ಒಬ್ಬ ತಾಯಿ ತನ್ನ ಮಗುವಿಗೆ ಕೊಡುವ ಭಿಕ್ಷೆ ಇದ್ದಂತೆ. 9 ತಿಂಗಳು 9 ತರಹದ ಕಷ್ಟಗಳನ್ನು ಎದುರಿಸಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ತನ್ನ ಮಗುವಿಗೆ ಜನ್ಮ ಕೊಡುತ್ತಾಳೆ. ಅವಳು ಕೊಟ್ಟ ಈ ಜನ್ಮ ಸಾರ್ಥಕವಾಗೋದು ಯಾವಾಗ ಗೊತ್ತಾ? ಜೀವನದಲ್ಲಿ ಅದೆಂಥದ್ದೇ ಕಷ್ಟ ಬಂದರೂ ಹೋರಾಡಿ ಸಾವು ಅದಾಗೆ ತಮ್ಮ ಹತ್ತಿರ ಬರುವವರೆಗೂ ಜೀವನ ಮಾಡಿದಾಗ ಮಾತ್ರ ಅವಳು ಕೊಟ್ಟ ಜನ್ಮಕ್ಕೆ ಒಂದು ಸಾರ್ಥಕತೆ ಸಿಗೋದು. ಏಡಿಗಳಂತೆ ಆತ್ಮಹತ್ಯೆ ಮಾಡಿಕೊಂಡ ಸತ್ತರೆ ಇಷ್ಟು ದಿನದ ಅವನ ಬದುಕಿಗೆ ಯಾವ ಅರ್ಥವೂ ಇರುವುದಿಲ್ಲ, ಹಾಗೆ ಆ ತಾಯಿಯ ತ್ಯಾಗಕ್ಕೆ ಯಾವ ಬೆಲೆಯೂ ಇರುವುದಿಲ್ಲ ಎಂದು ಹೇಳಿದ್ದರು. ಹೌದು, ಸಿರಿ ಹಿಂದೊಮ್ಮೆ ಆತ್ಮಹತ್ಯೆ ಮಾಡಿಕೊಂಡವರ ಬಗ್ಗೆ ಆರ್ಟಿಕಲ್ ರೆಡಿ ಮಾಡುತ್ತಿದ್ದ ಸಂದರ್ಭದಲ್ಲಿ ಈ ಮಾತನ್ನು ಸ್ವತಃ ಜಯಪ್ರಕಾಶ್ ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು ಎಂದು ಸಿರಿಯನ್ನು ಕೂರಿಸಿಕೊಂಡು ಹೇಳಿದ ಮಾತು ಇಂದು ಅವಳಿಗೆ ನೆನಪಾಗುತ್ತಿತ್ತು. ಅವರ ಈ ಒಂದೇ ಒಂದು ಮಾತು ಸಾಕಿತ್ತು ಜಯಪ್ರಕಾಶ್ ಅವರು ಎಂದೂ ಆತ್ಮಹತ್ಯೆಗೆ ಪ್ರೋತ್ಸಾಹ ಕೊಡುತ್ತಿರಲಿಲ್ಲ ಎಂದು ಹೇಳುವುದಕ್ಕೆ. ಇನ್ನೂ ಸಾಕಷ್ಟು ಅನುಮಾನಗಳಿದ್ದವು ಸಿರಿಗೆ. ಅದರಲ್ಲಿ ಅವರಿಗೆ ಕ್ಯಾನ್ಸರ್ ಇದೆ ಎನ್ನುವುದನ್ನು ಸಹ ಅವಳಿಂದ ನಂಬಲು ಆಗುತ್ತಿರಲಿಲ್ಲ. ಯಾಕೆಂದರೆ ಒಂದು ತಿಂಗಳಿನ ಹಿಂದೆ ಅಷ್ಟೇ ಸಿರಿ ಜಯಪ್ರಕಾಶ್ ಅವರ ಮನೆಗೆ ಬಂದು ಅವರ ಜೊತೆ ಚೆನ್ನಾಗಿಯೇ ಮಾತನಾಡಿಸಿಕೊಂಡು ಹೋಗಿದ್ದಳು. ಆಗ ಅವರ ದೇಹದಲ್ಲಾಗಲಿ ಅವರ ಆರೋಗ್ಯದಲ್ಲಾಗಲಿ ಒಂದು ಸಣ್ಣ ವ್ಯತ್ಯಾಸವೂ ಅವಳಿಗೆ ಕಾಣಿಸಿರಲಿಲ್ಲ. ಮುಂಚೆ ಹೇಗೆ ಗಟ್ಟಿಮುಟ್ಟಾಗಿದ್ದರೋ ಅವರು ಸಾಯುವಾಗ ಸಹ ಹಾಗೇ ಇದ್ದರು.
ಹೇಳಬೇಕು ಅಂದರೆ ಜಯಪ್ರಕಾಶ್ ಅವರು ಇದ್ದಿದ್ದು ಒಂದು ಸರ್ಕಾರಿ ಹುದ್ದೆಯಲ್ಲಿ. ಪ್ರತಿ ವರ್ಷ ಗವರ್ನಮೆಂಟ್ ಎಂಪ್ಲಾಯೀಸ್ಗೆ ಹೆಲ್ತ್ ಚೆಕಪ್ ಇದ್ದೇ ಇರುತ್ತದೆ. ಈ ವರ್ಷದ ಹೆಲ್ತ್ ಚೆಕಪ್ ಮುಗಿದು ಇನ್ನೂ 6 ತಿಂಗಳು ಸಹ ಸರಿಯಾಗಿ ಕಳೆದಿರಲಿಲ್ಲ. ಆಗ ಎಲ್ಲವೂ ನಾರ್ಮಲ್ ಇದ್ದ ವ್ಯಕ್ತಿಗೆ ಕೇವಲ 6 ತಿಂಗಳ ಒಳಗೆ ಕ್ಯಾನ್ಸರ್ ಕಾಣಿಸಿಕೊಂಡು ಮೀರಿ ಹೋಗಲು ಸಾಧ್ಯವೇ ಎನ್ನುವುದು ಅವಳ ಎರಡನೇ ಅನುಮಾನ. ಮತ್ತೊಂದು ಅನುಮಾನ ಯಾವುದೆಂದರೆ, ಜಯಪ್ರಕಾಶ್ ಅವರಿಗೆ ತನ್ನ ಹೆಂಡತಿಯ ನೆನಪಿನಲ್ಲಿ ಪ್ರತಿದಿನ ಕುಡಿಯೋ ಅಭ್ಯಾಸ ಇದ್ದಿದ್ದೇನೋ ನಿಜ. ಅದು ಸಹ 2-3 ಪೆಗ್ಗಳಷ್ಟು ಮಾತ್ರ. ಇನ್ನು ಸಿರಿ ಮದುವೆಯ ಸಮಯದಲ್ಲಿ ಜಾಸ್ತಿ ಕುಡಿಯುವ ಹಾಗೆ ಇಲ್ಲ ಎಂದು ಮಾತು ತೆಗೆದುಕೊಂಡಿದ್ದರಿಂದ ಅಂದಿನಿಂದ ಕೇವಲ ಒಂದು ಪೆಗ್ಗಷ್ಟೇ ಕುಡಿಯುತ್ತಿದ್ದುದು ಅವರು ಎನ್ನುವುದನ್ನು ಮನೆಯ ಕೆಲಸದಾಕೆ ಕಮಲಮ್ಮನಿಗೆ ಫೋನ್ ಮಾಡಿ ತಿಳಿದುಕೊಂಡಿದ್ದಳು ಸಿರಿ. ಹೀಗಿರುವಾಗ ಮ್ಯಾಕ್ಸಿಮಮ್ ಲೆವೆಲ್ನೂ ಮೀರಿ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದರೆ ಅವಳಿಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗೆ ಇನ್ನೂ ಸಾಕಷ್ಟು ಅನುಮಾನಗಳು ಇದ್ದವು ಸಿರಿಯ ತಲೆಯಲ್ಲಿ. ಸಿರಿ ಮೊದಲೇ ಒಬ್ಬ ರಿಪೋರ್ಟರ್ ಆಗಿರುವುದರಿಂದ ಒಂದು ವಿಷಯದ ಬಗ್ಗೆ ಡೀಪ್ ಆಗಿ ಯೋಚಿಸುವ ಬುದ್ಧಿವಂತಿಕೆ ಇತ್ತು ಅವಳಿಗೆ. ಯಾವ ವಿಷಯವನ್ನು ತನ್ನ ಕಣ್ಣಾರೆ ಕಾಣದೆ ಅದರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳದೆ ನಂಬುತ್ತಿರಲಿಲ್ಲ ಅವಳು. ಹೀಗಿರುವಾಗ ಇಷ್ಟೆಲ್ಲ ಅನುಮಾನಗಳ ನಡುವೆಯೂ ತನ್ನ ಅಪ್ಪ ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾರೆ ಎಂದು ನಂಬಲು ಹೇಗೆ ತಾನೇ ಸಾಧ್ಯ? ಇನ್ನಷ್ಟು ಇದರ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿಯೇ ಇಲ್ಲಿಗೆ ಬಂದಿದ್ದು ಅವಳು. ಜಯಪ್ರಕಾಶ್ ಅವರ ರೂಮಿನ ಬಾಗಿಲನ್ನು ನಿಧಾನವಾಗಿ ತಳ್ಳಿ ಒಳಗೆ ಬಂದವಳಿಗೆ ಇಡೀ ರೂಮು ಕತ್ತಲೆಯಿಂದ ತುಂಬಿಕೊಂಡಿರುವುದನ್ನು ನೋಡಿ ರೂಮಿನ ಲೈಟ್ ಆನ್ ಮಾಡಿ ಒಳಗೆ ಬಂದಳು. ಆ ಕೋಣೆಯನ್ನು ನೋಡಿ ಮತ್ತೆ ತನ್ನಪ್ಪನ ನೆನಪಾಗಿ ಸ್ವಲ್ಪ ಭಾವುಕಳಾದರೂ ಸಹ ತಾನು ಬಂದಿರುವ ಕೆಲಸವನ್ನು ನೆನೆದು ತನ್ನ ಭಾವನೆಯನ್ನು ಕಂಟ್ರೋಲ್ ಮಾಡಿಕೊಂಡು ಮುಂದೆ ಬಂದವಳಿಗೆ ಅಲ್ಲಲ್ಲಿ ಸಿಗರೇಟಿನ ವಾಸನೆ ಮೂಗಿಗೆ ಬಡಿದ ಕೂಡಲೇ ಅವಳ ಹೊಟ್ಟೆ ತೊಳಸಿದಂತೆ ಆಗಿತ್ತು. ಅವಳಿಗೆ ಮೊದಲಿನಿಂದಲೂ ಸಿಗರೇಟ್ ವಾಸನೆ ಕಂಡರೆ ಆಗುವುದಿಲ್ಲ. ಅದರ ವಾಸನೆಗೆ ವಾಂತಿ ಬಂದ ಹಾಗೆ ಫೀಲ್ ಆಗುತ್ತೆ. ಹಾಗಾಗಿ ಕೂಡಲೇ ತನ್ನ ಮೂಗನ್ನು ಬಟ್ಟೆಯಿಂದ ಮುಚ್ಚಿಕೊಂಡವಳ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾಗಿತ್ತು. ಕಾರಣ, ಜಯಪ್ರಕಾಶ್ ಅವರಿಗೆ ಕುಡಿಯೋ ಅಭ್ಯಾಸ ಬಿಟ್ಟರೆ ಮತ್ಯಾವ ಕೆಟ್ಟ ಅಭ್ಯಾಸ ಸಹ ಇರಲಿಲ್ಲ. ಅಂದು ಪೊಲೀಸರು ಜಯಪ್ರಕಾಶ್ ಅವರ ದೇಹವನ್ನು ರೂಮಿನಿಂದ ಹೊರಗೆ ತಂದ ನಂತರ ಆ ರೂಮಿನ ಕಿಟಕಿ ಬಾಗಿಲನ್ನು ಭದ್ರಪಡಿಸಿಬಿಟ್ಟಿದ್ದರು. ಅಂದೇ ಕೊನೆ, ಮತ್ತೆ ಯಾರೂ ಈ ರೂಮಿನ ಕಡೆ ಬಂದಿರಲಿಲ್ಲ. ಹೊರಗೆ ಗಾಳಿ ಹೋಗುವುದಕ್ಕಾಗಲಿ ಬರುವುದಕ್ಕಾಗಲಿ ಅವಕಾಶ ಇಲ್ಲದ ಕಾರಣ ಸಿಗರೇಟಿನ ಸ್ಮೆಲ್ ಅಲ್ಪ ಸ್ವಲ್ಪ ಇನ್ನೂ ಹಾಗೆಯೇ ಇತ್ತು. ನಿಧಾನವಾಗಿ ಒಳಗೆ ಬಂದವಳು ರೂಮಿನ ಮೂಲೆ ಮೂಲೆಯಲ್ಲೂ ಕಣ್ಣಾಡಿಸಿದಾಗ ಸಿಗರೇಟನ್ನು ಅರ್ಧಕ್ಕೆ ಸೇದಿ ಎಸೆದಿರುವ ಎರಡು ತುಂಡುಗಳು ಅವಳ ಕಣ್ಣಿಗೆ ಬಿದ್ದಿತ್ತು. ಸಿಗರೇಟ್ನ ಎರಡು ತುಂಡನ್ನು ಸಹ ತನ್ನ ಕೈನಲ್ಲಿ ತೆಗೆದುಕೊಂಡು ಅವೆರಡನ್ನೂ ಪರೀಕ್ಷಿಸುವಂತೆ ನೋಡಿದವಳಿಗೆ ಅವೆರಡೂ ಸಹ ಬೇರೆ ಬೇರೆ ಬ್ರ್ಯಾಂಡಿನ ಸಿಗರೇಟ್ನ ತುಂಡುಗಳು ಎನ್ನುವುದು ಗೊತ್ತಾಗಿತ್ತು. ಇದಿಷ್ಟೇ ಸಾಕಿತ್ತು ಅವಳಿಗೆ, ತನ್ನ ಅಪ್ಪ ಸಾಯುವ ದಿನ ಈ ರೂಮಿಗೆ ಯಾರೋ ಇಬ್ಬರು ವ್ಯಕ್ತಿಗಳು ಬಂದಿದ್ದಾರೆ ಎಂದು ತಿಳಿದುಕೊಳ್ಳಲು. ಇದರಿಂದ ಇದು ಆತ್ಮಹತ್ಯೆ ಅಲ್ಲ ಅನ್ನುವ ಅವಳ ಅನುಮಾನ ಬಲವಾಗಿತ್ತು. ಜೊತೆಗೆ ತನ್ನಪ್ಪನದು ಕೊಲೆ ಎನ್ನುವುದು ಖಾತ್ರಿಯಾದ ನಂತರ ಆ ರೂಮಿನ ತುಂಬ ಅವಳ ಹುಡುಕಾಟ ಮುಂದುವರೆದಿತ್ತು.